ಮಂಡ್ಯ ಜಿಲ್ಲಾ ಪಂಚಾಯತ್ ಕಾವೇರಿ ಸಭಾಂಗಣದಲ್ಲಿ ಭಾನುವಾರ ಮಂಡ್ಯದ ಕೆಆರ್ಎಸ್ನಲ್ಲಿ ಮಾಕ್ ಡ್ರಿಲ್ ನಡೆಸುವ ಸಂಬಂಧ ಮಂಡ್ಯ ಜಿಲ್ಲಾ ಪಂಚಾಯತ್ ಕಾವೇರಿ ಸಭಾಂಗಣದಲ್ಲಿ ಜಿಲ್ಲಾಧಿಕಾರಿ ಡಾ ಕುಮಾರ ನೇತೃತ್ವದಲ್ಲಿ ಸಭೆ ನಡೆಸಲಾಯಿತು ಸಭೆಯಲ್ಲಿ ಜಿಲ್ಲೆಯ ಪೊಲೀಸ್ ಅಧಿಕಾರಿ ಅಗ್ನಿಶಾಮಕ ಇಲಾಖೆ ಅಧಿಕಾರಿ ಕಾವೇರಿ ನೀರಾವರಿ ನಿಗಮದ ಅಧಿಕಾರಿಗಳು ಸೇರಿದಂತೆ ವಿವಿಧ ಇಲಾಖೆ ಅಧಿಕಾರಿಗಳಿಗೆ ಮಾಕ್ ಡ್ರಿಲ್ ಬಗ್ಗೆ ಜಿಲ್ಲಾಧಿಕಾರಿ ವಿವರಣೆ ನೀಡಿದರು ಜನರಲ್ಲಿ ವಿಶ್ವಾಸವನ್ನು ಮೂಡಿಸಲಿಕ್ಕೆ ಆತಂಕವನ್ನು ದೂರು ಮಾಡಲಿಕ್ಕೆ ಅಲ್ಲಿ ಅವೇರ್ನೆಸ್ ಜನರಲ್ಲಿ ಅವೇರ್ನೆಸ್ ಮತ್ತು ನಾವು ಯಾವ ರೀತಿ ಮಾಡಲಿಕ್ಕೋಸ್ಕರ ನಾವು ಇದನ್ನ ಮಾಡ್ತಾ ಇರುವಂತದ್ದು ಅದ್ರ ಜೊತೆಗೆ ಬಹಳ ಮುಖ್ಯವಾಗಿ ಹೇಳಬೇಕಂದ್ರೆ ಜನರು ಯಾವುದೇ ಕಾರಣಕ್ಕೂ ಕೂಡ ಏನು ಅಭ್ಯಾಸ ಆಪರೇಷನ್ ಮಾಡ್ತೀರಿ ಅದನ್ನು ಪ್ಯಾನಿಕ್ ಆಗ್ಬಾರ್ದು ಕೊನೆಗೆ ಅವರು ಆತಂಕವಾದಿಗಳಾಗ್ತಾರೆ ಹಾಗಾಗಿ ಪ್ಯಾನಿಕ್ ಆಗದಂತೆ ನೋಡ್ಕೊಳ್ಳೋದು

ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ನಿರ್ದೇಶನದಂತೆ ಭಾನುವಾರ ಸಂಜೆ ನಾಲ್ಕು ಗಂಟೆಯಿಂದ ಏಳು ಗಂಟೆಯವರೆಗೆ ಕೆಆರ್ಎಸ್ ಡ್ಯಾಂ ಬಳಿ ಮಾಕ್ಡ್ರಿಲ್ ಆಪರೇಷನ್ ಅಭ್ಯಾಸ ಹಣಕ್ಕೂ ಪ್ರದರ್ಶನ ಮಾಡಲಾಗುತ್ತಿದೆ ಜಿಲ್ಲಾಡಳಿತ ಅಧಿಕಾರಿಗಳ ಸಭೆ ನಡೆಸಿ ಸೂಚನೆ ನೀಡಿ ಸಕಲ ಸಿದ್ಧತೆ ಮಾಡಿಕೊಳ್ಳಲಾಗಿದೆ ಸೈರನ್ ಮೂಲಕ ಅಣಕು ಪ್ರದರ್ಶನ ಆರಂಭವಾಗಲಿದೆ ಜನರಲ್ಲಿ ವಿಶ್ವಾಸ ಮೂಡಿಸುವ ನಿಟ್ಟಿನಲ್ಲಿ ಅಣಕು ಪ್ರದರ್ಶನ ಮಾಡಲಾಗುತ್ತಿದೆ ಗೆ ಸಾರ್ವಜನಿಕರು ಆತಂಕ ಪಡುವ ಇಲ್ಲ ಪ್ರವಾಸಿಗರು ಹೆಚ್ಚು ಇರುವುದರಿಂದ ಯಾರೂ ಆತಂಕ ಪಡುವ ಅವಶ್ಯಕತೆ ಇಲ್ಲ ಕೆಆರ್ಎಸ್ ಡ್ಯಾಂನ ಪಾರ್ಕಿಂಗ್ ಏರಿಯಾ ರಾಯಲ್ ಹೋಟೆಲ್ ಹಾಗೂ ಮಯೂರ ಹೋಟೆಲ್ ಬಳಿ ಪಾಯಿಂಟ್ ಗುರುತಿಸಲಾಗಿದೆ ನೂರ ಐವತ್ತಕ್ಕೂ ಹೆಚ್ಚು ಅಧಿಕಾರಿಗಳು ಭಾಗಿಯಾಗಲಿದ್ದಾರೆ ಎಲ್ಲ ಇಲಾಖೆಯವರಿಗೂ ಜವಾಬ್ದಾರಿ ಕೊಡಲಾಗಿದೆ ಮತ್ತು ಸೂಚನೆ ಕೊಟ್ಟಿದ್ದೇವೆ ಕೆಆರ್ಎಸ್ ಡ್ಯಾಂಗೆ ಹೆಚ್ಚು ಭದ್ರತೆ ಹಾಗೂ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಲು ಸೂಚನೆ ಕೊಟ್ಟಿದ್ದೇನೆ ಎಂದರು ಕೇಂದ್ರ ಸರ್ಕಾರದ ನಿರ್ದೇಶನದಂತೆ ಮಿನಿಸ್ಟ್ರಿ ಆಫ್ ಹೋಮ್ ಅಫೇರ್ಸ್ ಆ್ಯಂಡ್ ಸಿವಿಲ್ ಡಿಫೆನ್ಸ್ ಇಲಾಖೆಯ ಒಂದು ಸೂಚನೆಯಂತೆ ರಾಜ್ಯ ಸರ್ಕಾರದ ನಿರ್ದೇಶನದಂತೆ ನಮ್ಮ ಜಿಲ್ಲೆಯಲ್ಲಿ ಭಾನುವಾರ ಹನ್ನೊಂದನೇ ತಾರೀಕು ಭಾನುವಾರ ಸಂಜೆ ನಾಲ್ಕರಿಂದ ಏಳು ಗಂಟೆಯವರೆಗೆ ಕೆ ಆರ್ ಎಸ್ ಡ್ಯಾಮ್ ಹತ್ರ ಮಾಕ್ ಡ್ರಿಲ್ ಆಪರೇಷನ್ ಅಭ್ಯಾಸ ಅನ್ನುವಂಥದ್ದನ್ನು ಅಣುಕು ಪ್ರದರ್ಶನ ಅಂತ ಕರೀತೇವೆ ಅದನ್ನು ನಾವು ಮಾಡ್ತಾಯಿದ್ದೇವೆ ಜಿಲ್ಲಾ ಆಡಳಿತದಿಂದ ಈಗಾಗಲೇ ಎಲ್ಲ ಅಧಿಕಾರಿಗಳನ್ನು ಸಭೆಯನ್ನು ನಡೆಸಿ ನಮ್ಮ ಪೊಲೀಸ್ ಅಧೀಕ್ಷಕರು ನಾವು ಮತ್ತು ಎಲ್ಲ ಅಧಿಕಾರಿಗಳು ಕೂಡ ನಾವು ಸಭೆಯನ್ನು ನಡೆಸಿ ಸೂಚನೆಗಳನ್ನು ಕೊಟ್ಟಿದ್ದೇವೆ ಬೆಂಗಳೂರಿಂದ ಅಗ್ನಿಶಾಮಕ ಇಲಾಖೆಯಿಂದ ನಿರ್ದೇಶಕರು ಕೂಡ ಇವತ್ತು ಮೀಟಿಂಗಿಗೆ ಬಂದಿದ್ದರು ಸೂಚನೆಯ ಪ್ರಕಾರ ಏನೇನು ಸೂಚನೆಗಳಿದೆ ಅದರ ಪ್ರಕಾರ ನಾವು ಮಾಡಲಿಕ್ಕೆ ಎಲ್ಲ ಸಿದ್ಧತೆಗಳು ಕೂಡ ಮಾಡಿಕೊಂಡಿದ್ದೇವೆ ನಾಲ್ಕು ಗಂಟೆಗೆ ನಾವು ಸೈರನ್ ಮೂಲಕ ಪ್ರಾರಂಭವನ್ನು ಮಾಡಿ ಏಳು ಗಂಟೆಗೆ ಎಲ್ಲ ಮುಗಿಸ್ತೇವೆ ಸೊ ಅಣುಕು ಪ್ರದರ್ಶನದಲ್ಲಿ ಯಾವ್ಯಾವ ಐಟಮ್ಸ್ ಇರಬೇಕು ಏನೇನು ಅಂತ ಎಲ್ಲ ಡೀಟೇಲ್ ಡಿಸ್ಕಷನ್ ಮಾಡಿದ್ದೀವಿ ಇದರ ಉದ್ದೇಶ ಇಷ್ಟೇ ಜನರಲ್ಲಿ ವಿಶ್ವಾಸವನ್ನು ಮೂಡಿಸಲಿಕ್ಕೆ ಮತ್ತು ಅರಿವನ್ನು ಮೂಡಿಸಲಿಕ್ಕೆ ಮತ್ತು ಎಲ್ಲ ಅಧಿಕಾರಿಗಳಲ್ಲೂ ಕೂಡ ಒಂದು ಕಾನ್ಫಿಡೆನ್ಸನ್ನು ಬಿಲ್ಟ್ ಮಾಡಲಿಕ್ಕೆ ಇದನ್ನು ಮಾಡ್ತಕ್ಕಂಥದ್ದು ಹಾಗಾಗಿ ನನ್ನ ವಿನಂತಿ ಇಷ್ಟೇ ಇದು ಡ್ರಿಲ್ ಆಗಿರೋದ್ರಿಂದ ಅಣುಕು ಪ್ರದರ್ಶನ ಆಗಿರೋದ್ರಿಂದ ಯಾವ ಸಾರ್ವಜನಿಕರೂ ಕೂಡ ಇದಕ್ಕೆ ಪ್ಯಾನಿಕ್ ಆಗೋ ಅವಶ್ಯಕತೆ ಇಲ್ಲ ಭಯಪಡೋ ಅವಶ್ಯಕತೆ ಇಲ್ಲ ಅದು ನಾವು ಪಬ್ಲಿಕ್ ಅನೌನ್ಸ್ಮೆಂಟ್ ಸಿಸ್ಟಮ್ ಮೂಲಕ ನಾವು ಕರೆಕ್ಟಾಗಿ ಮಾಡ್ತೇವೆ ಸೊ ಅಲ್ಲಿ ನಾಳೆ ಭಾನುವಾರ ಹೆಚ್ಚು ಸಂಖ್ಯೆಯಲ್ಲಿ ಪ್ರವಾಸಿಗರು ಬರೋದರಿಂದ ಸಹಜವಾಗಿ ನಾವು ಅವೆಲ್ಲ ಆ್ಯಕ್ಟಿವಿಟೀಸನ್ನ ಮಾಡುವಂಥ ಸಂದರ್ಭದಲ್ಲಿ ಪ್ಯಾನಿಕ್ ಆಗುವಂಥ ಸಾಧ್ಯತೆಗಳಿರುತ್ತೆ ಹಾಗಾಗಿ ಯಾರೂ ಕೂಡ ಭಯಪಡೋ ಅವಶ್ಯಕತೆ ಇಲ್ಲ ಇದು ಒಂದು ಅಣುಕು ಪ್ರದರ್ಶನ ಆಗಿರೋದ್ರಿಂದ ನಮ್ಮ ಸಿದ್ಧತೆಗಳು ಯಾವ ರೀತಿ ಇದೆ ಮತ್ತು ಜನರಲ್ಲಿ ಯಾವ ರೀತಿ ವಿಶ್ವಾಸವನ್ನು ಮೂಡಿಸಬೇಕು ಆಫೀಸಸ್ಸು ಯಾವ ರೀತಿ ಆ್ಯಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡಬೇಕು ಎಷ್ಟು ತಿಳುವಳಿಕೆ ಇದೆ ಅನ್ನೋದ್ರ ಬಗ್ಗೆ ನಮ್ಮೊಂದು ಕಾನ್ಫಿಡೆನ್ಸನ್ನು ಬಿಲ್ಡ್ ಮಾಡಲಿಕ್ಕೆ ಮಾಡ್ತಾ ಇರುವಂಥ ಒಂದು ಮಾರ್ಕ್ಡ್ರಿಲ್ಲ ಆಗಿರೋದ್ರಿಂದ ಎಲ್ಲರೂ ಕೂಡ ಸಹಕರಿಸ್ಬೇಕಂತ ನಾನು ವಿನಂತಿಯನ್ನು ಮಾಡ್ಕೊತೀನಿ ಇದರಲ್ಲಿ ಮಿನಿಸ್ಟ್ರಿ ಆಫ್ ಹೋಮ್ ಅಫೇರ್ಸ್ ಆ್ಯಂಡ್ ಸಿವಿಲ್ ಡಿಫೆನ್ಸ್ ಇದ್ರ ಪ್ರಕಾರ ಒಟ್ಟು ದೇಶದಲ್ಲಿ ಮೂರು ಕೆಟಗರಿಯನ್ನು ಮಾಡಿದ್ದಾರೆ ಒಂದು ಕೆಟಗರಿ ಒನ್ ಅಂತ ಕರೀತಾರೆ ಕೆಟಗರಿ ಟು ಮತ್ತು ಕೆಟಗರಿ ತ್ರೀ ಅಂತ ಬರುತ್ತೆ ಕೆಟಗರಿ ಒನ್ ಅಂತ ಹೇಳಿದ್ರೆ ಮೋಸ್ಟ್ ವಲ್ನರಬಲ್ ಏರಿಯಾಗಳು ಅಂಥದ್ದು ಕೆಟಗರಿ ಟೂ ಅಂಡ್ ತ್ರೀ ಅಲ್ಲಿ ಏನು ಮಾಡ್ತಾರೆ ಅಂತೇಳಿದ್ರೆ ಎಲ್ಲಿ ಪ್ರಮುಖವಾದಂಥ ಅಣೆಕಟ್ಟಿದೆ ಇಡೀ ದೇಶದಲ್ಲಿ ಎಲ್ಲಿ ದೊಡ್ಡ ದೊಡ್ಡ ಇಂಡಸ್ಟ್ರೀಸ್ ಇದೆ ಎಲ್ಲಿ ಅಣುಸ್ತಾವರಗಳಿದೆ ಎಲ್ಲಿ ಹೆಚ್ಚು ಜನ ಜನರು ಪಾರ್ಟಿಸಿಪೇಟ್ ಮಾಡ್ತಾರೆ ಅಂಥ ಪ್ಲೇಸನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ ಸೊ ನಮ್ಮದು ಪ್ರಮುಖವಾದಂಥ ಡ್ಯಾಮ್ ಇರೋದರಿಂದ ನಮ್ಮ ಜಿಲ್ಲೆಯದು ಕೂಡ ಕೆ ಆರ್ ಎಸ್ ಡ್ಯಾಮನ್ನು ಆಯ್ಕೆ ಮಾಡ್ಕೊಂಡು ಕೆ ಆರ್ ಎಸ್ ಅಲ್ಲಿ ಒಂದು ನಾವು ಪಾರ್ಕ್ ಇದೆ ಪಾರ್ಕಿಂಗ್ ಏರಿಯಾ ಇದೆ ಪಾರ್ಕಿಂಗ್ ಏರಿಯಾದಲ್ಲಿ ಮಾಡ್ತಾ ಇದ್ದೀವಿ ಮತ್ತು ಹೋಟೆಲ್ ರಾಯಲ್ ಆರ್ಸಿಡ್ ಓಟೆಲ್ಲು ಮತ್ತು ಮಯೂರ ಓಟೆಲನ್ನು ನಾವು ಆಯ್ಕೆ ಮಾಡಿಕೊಂಡು ಅಲ್ಲಿ ಮಾಡ್ತಾ ಇದ್ದೀವಿ ಸರಿಸುಮಾರು ನಮ್ಮ ಇದ್ರ ಪ್ರಕಾರ ಒಂದು ನೂರೈವತ್ತರಿಂದ ನೂರೈವತ್ತು ಜನ ಹೆಚ್ಚು ಆಫೀಸಸ್ಸು ಇದರಲ್ಲಿ ಇನ್ವಾಲ್ವ್ಮೆಂಟ್ ಆಗ್ತಾ ಇದ್ದಾರೆ ಇದರಲ್ಲಿ ಎಲ್ಲ ಇಲಾಖೆಯವರು ಕಂದಾಯ ಇಲಾಖೆ ಪೊಲೀಸ್ ಇಲಾಖೆ ಪೈರ್ ಇಲಾಖೆ ಆರೋಗ್ಯ ಇಲಾಖೆ ಎಲ್ಲ ಇಲಾಖೆಯು ಕೂಡ ಜವಾಬ್ದಾರಿಗಳನ್ನು ಕೊಟ್ಟಿದ್ದೇವೆ ಏನೇನು ಸಿದ್ಧತೆಗಳು ಮಾಡ್ಕೋಬೇಕು ಅದ್ರ ಬಗ್ಗೆ ಮಾತಾಡ್ಕೊಂಡು ಇವತ್ತು ಡಿಸ್ಕಷನ್ ಮಾಡಿ ಪ್ಲಾನ್ ಅನ್ನು ಮಾಡಿಕೊಂಡಿದ್ದೆ ಅದು ನಿರ್ದೇಶನ ಬಂದಿದೆ ಅದ್ರ ಬಗ್ಗೆಯೂ ಕೂಡ ಚರ್ಚೆ ಮಾಡಿದ್ವಿ ಕಾವೇರಿ ನೀರಾವರಿ ನಿಗಮದ ಸೂಪ್ರೀನ್ ಇಂಜಿನಿಯರ್ ಇದ್ದಾರೆ ಅದಾದಮೇಲೆ ಕರ್ನಾಟಕ ಇಂಡಸ್ಟ್ರಿಯಲ್ ಸೆಕ್ಯೂರಿಟಿ ಪೊಲೀಸ್ ಫೋರ್ಸ್ ಅವರು ಈ ಡ್ಯಾಮನ್ನ ಈಗ ನೋಡ್ಕೊಳ್ತಾ ಇರೋಂಥದ್ದು ಅವ್ರೂ ಕರೆಸಿದ್ದೆ ನಾನು ಅವ್ರ ಹತ್ರನು ಚರ್ಚೆ ಮಾಡಿದ್ದೇವೆ ಅವರ ಅಸಿಸ್ಟೆಂಟ್ ಕಮಾಂಡರು ಕೂಡ ಬಂದಿದ್ದರು ಹೆಚ್ಚು ಭದ್ರತೆಯನ್ನು ತೆಗೆದುಕೊಳ್ಳಿಕ್ಕೆ ಮತ್ತು ಎಲ್ಲ ಸುರಕ್ಷತಾ ಕ್ರಮಗಳನ್ನು ತೆಗೆದುಕೊಳ್ಳಿಕ್ಕೆ ಸೂಚನೆಯನ್ನು ಕೊಟ್ಟಿದೆ ಪ್ರವಾಸಿಗರಿಗೆ ನಿರ್ಬಂಧ ಇಲ್ಲ ಪ್ರವಾಸಿಗರು ಬರ್ಬೋದು ಆದರೆ ಯಾರೂ ಕೂಡ ಪ್ಯಾನಿಕ್ ಆಗೋ ಅವಶ್ಯಕತೆ ಇಲ್ಲ ಭಯ ಪಡುವ ಅವಶ್ಯಕತೆ ಇಲ್ಲ ಅದನ್ನು ವೆರಿ ಕ್ಲಾರಿಟಿ ಕ್ಲಾರಿಟಿ ಕೊಟ್ಟಿದ್ವಿ ಮತ್ತು ಭಾಳ ಮುಖ್ಯವಾಗಿ ಸುತ್ತಮುತ್ತ ಗ್ರಾಮ ಪಂಚಾಯಿತಿಗಳು ಈಗ ಸೈರನ್ ಹಾಕ್ತೀವಿ ಅದಾದಮೇಲೆ ನಾವು ರೆಸ್ಕ್ಯೂ ಸರ್ಚ್ ಆ್ಯಂಡ್ ರೆಸ್ಕ್ಯೂ ಆಪ್ರೇಷನ್ಸಲ್ಲಿ ಇವ್ಯಾಕ್ಯುವೇಷನಲ್ಲಿ ನಾವು ಎಲ್ಲ ಜನರನ್ನ ಸ್ಥಳಾಂತರ ಮಾಡುವಂಥ ಸಂದರ್ಭದಲ್ಲಿ ಜನರು ಪ್ಯಾನಿಕ್ ಆಗ್ಬೋದು ಯಾಕೆ ಆಂಬುಲೆನ್ಸ್ ಹೋಗ್ತಾ ಇದೆ ಯಾಕೆ ಸೈರನ್ ಕೂಗಿದ್ರು ಅಂತ ಅದಕ್ಕೆ ನಾವು ನಮ್ಮ ಗ್ರಾಮ ಪಿ ಎಲ್ಲಾ ಒಗಳಿಗೆ ಸೂಚನೆಯನ್ನು ಕೊಟ್ಟಿದ್ದೇವೆ ಸ್ಥಳೀಯ ಮಟ್ಟದಲ್ಲೂ ಕೂಡ ಹೆಚ್ಚು ಅವೇರ್ನೆಸ್ ಮಾಡಿ ಇದು ಅಣುಕು ಪ್ರದರ್ಶನ ಆಗಿರೋದ್ರಿಂದ ಯಾರೂ ಆತಂಕ ಪಡೋ ಅವಶ್ಯಕತೆ ಇಲ್ಲ ಭಯ ಅವಶ್ಯಕತೆ ಇಲ್ಲ ಅಂತೇಳಿ ಸೂಚನೆ ಕೊಡಕ್ಕೆ ನಾವು ತಿಳಿಸಿದ್ದೇವೆ ಸಭೆಯಲ್ಲಿ ಸಿ ಶಿವಾನಂದ ಮೂರ್ತಿ ಸಿಇಒ ನಂದಿನಿ ಎಸ್ಪಿ ಮಲ್ಲಿಕಾರ್ಜುನ ಬಾಲದಂಡಿ ಸೇರಿ ಹಲವರು ಭಾಗಿಯಾಗಿದ್ದರು